ಎಲ್ಲರಿಗೂ ನಮಸ್ಕಾರ. ಎಂ ಕೆ ಇಂದಿರಾ ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಚಂದ್ರುವಿನ ಗೆಳತಿ ಲಲಿತನಿಗೆ ವಧು ಪರೀಕ್ಷೆ ಆಗಿರುತ್ತೆ. ಇವಳಿಗೆ ಹೇಳಬೇಕು ಅನ್ನೋದು ಅವಳಿಗಿಷ್ಟ ಇದ್ದರೂ ಕೂಡ ತಾಯಿ ಮತ್ತು ಅಜ್ಜಿಯ ಮಾತಿಗೆ ಬಗ್ಬಿಟ್ಟು ಅವಳು ಇವಳಿಗೆ ವಿಷಯವನ್ನು ಹೇಳಿರೋದಿಲ್ಲ. ಆಮೇಲೆ ಚಂದ್ರನಿಗೆ ವಿಷಯ ಗೊತ್ತಾಗುತ್ತೆ. ಆ ಸಮಯದಲ್ಲಿ ಸೋಮು ಅವಳಿಗೆ ಸ್ವೀಟ್ ತೊಗೊಂಡು ಹೋಗು ಚಂದ್ರ ಅಂತ ಹೇಳಿರ್ತಾನೆ. ಬಹಳ ದಿನಗಳ ನಂತರ ತನ್ನ ಸಮೀಪ ನಿಂತು ಸೋಮು ಹೇಳಿದ ಈ ಮಾತು ಎಷ್ಟು ಹಿತವಾಗಿತ್ತು ಅಂತ ಮತ್ತೆ ಮತ್ತೆ ಆ ಮಾತನ್ನೇ ಅವಳು ಮೆಲುಕು ಹಾಕ್ತಾ ಇರ್ತಾಳೆ. ಸೋಮಸುಂದರ ಎಷ್ಟು ಮುದ್ದಿನವಾದ ಹೆಸರಲ್ಲ ಅಂಥೇಳಿ ಅಂದ್ಕೊತಾಳೆ. ಹೆಸರೇನು ಬಂತು, ಅವನು ಅಷ್ಟೇ ಮುದ್ದಾಗಿದ್ದಾನೆ ಅಂತ ಅಂದ್ಕೊಳ್ತಾಳೆ. ನಾನು ಸೋಮನ ನೋಡ್ತಾ ಎಷ್ಟೋ ವರ್ಷನೇ ಆಗ್ತಾ ಬಂತು, ಆದರೆ ಯಾಕೆ ಈಗ ಸದಾ ಅವನ ಚಿಂತೆ ಆಗ್ತಾಯಿದೆ? ಮೊದಲು ಹೀಗಿರಲಿಲ್ವಲ್ಲ, ಹೀಗೆ ನಾನು ಅವನ ಚಿಂತೆ ಮಾಡಬಾರ್ದಲ್ವಾ ಅಂತ ಕೂಡ ಒಂದು ಯೋಚನೆ ಚಂದ್ರುಗೆ ಬರುತ್ತೆ. ಅವನು ಬ್ರಾಹ್ಮಣರ ಹುಡುಗ, ನಾನು ಸೂಳೆಯರ ಹುಡುಗಿ. ಅವನು ಓದಿದ್ದು ಕೂಡಲೇ ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡ್ತಾರೆ. ಇನ್ನು ನಾನು ನಾನು ಸೂಳೆ ಅಷ್ಟೇ, ನಾನು ಸೂಳೆ ಅಂಥೇಳ್ಬಿಟ್ಟು ದಿಂಬನ್ನು ಇಟ್ಕೊಂಡು ಬಿಕ್ತಾಳೆ ಚಂದ್ರ. ಏನಾದರೂ ಆಗಲಿ, ತಾನು ಸೂಳೆ ಅಲ್ಲ ಅನ್ನೋದನ್ನು ತೋರಿಸ್ಬೇಕೆಲ್ಲರಿಗೂ. ನಾನು ಯಾರನ್ನಾದರೂ ಮದುವೆ ಆಗಬೇಕು. ಆದರೆ ಯಾರನ್ನು ಮದುವೆ ಆಗೋದು? ನಾನು ಈ ಸೂಳೆ ಜಾತಿಲಲ್ಲದೆ ಬೇರೆ ಜಾತಿಲಿ ಹುಟ್ಟಿದ್ದಿದ್ರೆ ಲಕ್ಷಣವಾಗಿ ಮದುವೆ ಆಗಿಬಿಡ್ಬೋದಾಗಿತ್ತು. ಈಗ ಯಾರಪ್ಪ ನನ್ನನ್ನು ಮದುವೆ ಆಗೋದು? ನಾನು ಸೂಳೆ ಅನ್ನೋದು ಎಲ್ಲರಿಗೂ ಗೊತ್ತಿದೆಯಲ್ಲ. ನಾನು ಬ್ರಾಹ್ಮಣರ ಜಾತಿಯಲ್ಲಿ ಹುಟ್ಟಿದರೆ ಎಷ್ಟು ಚೆನ್ನಾಗಿರ್ತಿತ್ತು, ಸುಖವಾಗಿ ಸೋಮನ ಮದುವೆ ಮಾಡ್ಕೊಬೋದಾಗಿತ್ತಲ್ಲ. ಈ ಥರ ಕೊನೆ ಮೊದಲು ಇಲ್ಲದೆ ಇದ್ದಂತಹ ಸುಳ್ಳು ಭ್ರಮೆಯಲ್ಲಿ ಚಂದ್ರ ತೊಳಲಾಡ್ತಿರ್ತಾಳೆ. ರಾತ್ರಿ ಎರಡರ ನಂತರ ಕಳ್ಳನಿದ್ದೆಯಲ್ಲೂ ಕೂಡ ಸುಳ್ಳು ಕನಸು ಬರ್ತಾ ಇರುತ್ತೆ. ಮತ್ತು ದಿನ ಕಳೆಯುತ್ತೆ. ಒಂದು ನಾಲ್ಕೈದು ದಿನಕ್ಕೆ ಲಲಿತೆ ಪಾಸಾದ ಶುಭವಾರ್ತೆ ಕೂಡ ತಿಳಿಯುತ್ತೆ. ಅವಧಾನಿಗಳ ಮನೆಯಲ್ಲಿ ಮದುವೆಯ ಸಂಭ್ರಮ ಪ್ರಾರಂಭ ಆಗತ್ತೆ. ಲಲಿತಾ ಲಜ್ಜಾಪೂರ್ಣವಾಗಿರ್ತಾಳೆ. ಮದುವೆಗೆ ಇನ್ನೊಂದು ಇಪ್ಪತ್ತು ದಿನ ಇದೆ ಅಂತ ಕೂಡ ಗೊತ್ತಾಗುತ್ತೆ. ಪೂರ್ಣಯ್ಯನವರ ಚಿತ್ರದಲ್ಲಿ ಮದುವೆ ದಿನಗಳನ್ನು ಎಣಿಸ್ಲಿಕ್ಕೆ ಚಂದ್ರ ಪ್ರಾರಂಭ ಮಾಡ್ತಾಳೆ. ಆವತ್ತು ವರಪೂಜೆ ದಿವಸ ಮಧ್ಯಾಹ್ನ ಕಾಲೇಜಿಗೆ ಚಕ್ಕರ್ ಹಾಕ್ತಾಳೆ. ಮತ್ತು ಎಲ್ಲ ಗೆಳತಿಯರ ಮಧ್ಯೆ ಚಂದ್ರು ಕೂತಿರ್ತಾಳೆ. ಉಸಿರು ಹಿಡಿದು ಲಲಿತಳ ಗಂಡನನ್ನೇ ನೋಡ್ತಾ ಇರ್ತಾಳೆ. ಮುಖಕ್ಕೆ ಸ್ವಲ್ಪ ದೊಡ್ಡದು ಅನಿಸೋಂತಹ ಕಣ್ಣುಗಳು, ಹಣೆನೂ ದೊಡ್ಡದಾಗಿದೆ, ತೆಳ್ಳಗೆ ಉದ್ದಕ್ಕಿದ್ದಾನೆ ಶಂಕರಮೂರ್ತಿ ಅಂದ್ಕೊಳ್ತಾಳೆ. ಆನಂತರ ಅಂದ್ಕೊಳ್ತಾಳೆ, ಲಲಿತಾ ಹೇಳಿದ್ದು ನಿಜ, ಸೋಮು ಅಷ್ಟು ಇವ್ರು ಚೆನ್ನಾಗಿಲ್ಲ ಅಂತ ಅಂದ್ಕೊಳ್ತಾಳೆ. ಆದರೆ ಒಳ್ಳೆ ಮನೆತನ, ತುಂಬ ಕುಟುಂಬ, ವಿದ್ಯಾವಂತ ಹುಡುಗ, ಸಾಕಷ್ಟು ಗಳಿಸ್ತಾ ಇದ್ದಾನೆ, ಇನ್ನೇನು ಬೇಕು ಅಂತ ಅಂದ್ಕೊತಾಳೆ. ತನ್ನ ಇನ್ನೊಬ್ಬ ಗೆಳತಿ ಶಾಂತಿಯ ಗಂಡನಷ್ಟು ಶಂಕರಮೂರ್ತಿ ಚೆನ್ನಾಗಿ ಇಲ್ಲದೇ ಇದ್ದರೂ ಕೂಡ ಲಲಿತಾ ತುಂಬ ಪ್ರಸನ್ನವಾಗಿರ್ತಾಳೆ. ತುಂಬ ಹೊಂದ್ಕೊಂಡಿದ್ದಂತಹ ಬೀಗರು ಸಿಕ್ಕಿರ್ತಾರೆ. ಮದುವೆ ಬಹಳ ಸಂಭ್ರಮದಲ್ಲಿ ಮುಗಿದು ಹೋಗುತ್ತೆ. ರಿಸೆಪ್ಷನ್ಗೆ ಕೂತ್ಕೊಂಡಾಗ ಗಂಡ ಹೆಂಡತಿ ಪಿಸು ಪಿಸು ಮಾತಾಡ್ತಾ ಇರೋದು, ನಗ್ತಾ ಇರೋದನ್ನು ಚಂದ್ರ ನೋಡ್ತಾಳೆ. ಮಾಲತಿ ಜೊತೆ ಕೇಳ್ತಾಳೆ, ಈಗಲೇ ಮಾತಾಡೋಕ್ಕೆ ಏನು ವಿಷಯ ಇರುತ್ತಮ್ಮ ಇವ್ರಿಗೆ ಅಂತ ಹೇಳಿದಾಗ ಮಾಲತಿ ನಗ್ತಾಳೆ, ಅಯ್ಯೋ ನನಗೂ ಮದುವೆ ಆಗಿಲ್ವಲ್ಲ, ನಾನು ಹೇಗೆ ಹೇಳಲಿ, ನಿನಗೆ ಮದುವೆ ಆದಾಗ ಅದೆಲ್ಲ ಗೊತ್ತಾಗುತ್ತೆ ಅಂತ ಅಂದು ಕ್ಷಣದಲ್ಲೇ ಅಯ್ಯೋ ನಿಂಗೆ ಮದುವೆ ಆಗೋ ಹಾಗೆ ಇಲ್ಲ ಅಲ್ವೇನೆ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ತಕ್ಷಣ ಚಂದ್ರನಿಗೆ ಯಾರೋ ಕೊರಳನ್ನು ಹಿಸುಕಿದ ಹಾಗೆ ಭಾಸ ಆಗುತ್ತೆ. ಹೆಣ್ಣು ಮಕ್ಕಳ ಗುಂಪಲ್ಲಿ ಕೂತಾಗ ಈ ಮಾತು ಯಾಕೆ ಬಂತು ಅಂತ ಅವಳ ಮುಖವನ್ನು ಕಹಿ ಮಾಡಿಕೊಂಡು ಅತ್ತ ಇತ್ತ ತಿರುಗ್ತಾಳೆ. ಮಾಲತಿಗೆ ಅವಳನ್ನು ಹಂಗಿಸಿದ್ದಕ್ಕೆ ನಗು ಬರ್ತಾ ಇರುತ್ತೆ. ಮದುವೆ ಕಳೆದು ಎಂಟು ದಿನ ಕಳೆದರೂ ಕೂಡ ಮಾಲತಿಯ ಮಾತನ್ನು ಮರೀಲಿಕ್ಕೆ ಅವಳಿಗೆ ಸಾಧ್ಯನೇ ಆಗೋದಿಲ್ಲ. ತಾನು ಮದುವೆ ಆಗಲೇಬೇಕು, ಇವ್ರ ಮೂಗುಗೆಲ್ಲ ನಾಮ ಹಾಕಬೇಕು ಅಂತ ಕೂಡ ಚಂದ್ರು ಅಂದ್ಕೊಳ್ತಾಳೆ. ಮತ್ತು ತಿಂಗಳಲ್ಲಿ ಲಲಿತ ಗಂಡನ ಮನೆಗೆ ಸೇರ್ಕೊಂಡ್ಬಿಡ್ತಾಳೆ. ವಾರಕ್ಕೊಂದು ಸಲ ತವ್ರ ಮನೆಗೆ ಬರ್ತಿದ್ರು ಕೂಡ ಚಂದ್ರನ ಭೇಟಿ ಅವಳಿಗೆ ಅಪರೂಪ ಆಗೋಗುತ್ತೆ. ಆಗಾಗ ದಂಪತಿ ಸಮೇತ ಬರ್ತಾ ಇರ್ತಾರೆ. ದೂರದಿಂದ ಚಂದ್ರನನ್ನು ನೋಡಿದ್ರೂ ಕೂಡ ಒಂದು ಮೆಲುನಗೆ ಹಾಕ್ತಾ ಇರ್ತಾಳೆ. ಹೆಚ್ಚು ಮಾತಾಡಲಿಕ್ಕೂ ಕೂಡ ಅವರಿಬ್ಬರಿಗೂ ಅವಕಾಶವೇ ಇರೋದಿಲ್ಲ. ಅವಳೀಗ ಅತ್ತೆ ಮನೆಗೆ ಸೇರಿದ ಸೊಸೆ, ಸದ್ಗೃಹಿಣಿ, ಎಲ್ಲಿಲ್ಲದ ಗೃಹಿಣಿ ಗಾಂಭೀರ್ಯ ಕೂಡ ಅವಳ ಮುಖದಲ್ಲಿ ಬಂದುಬಿಟ್ಟಿರುತ್ತೆ. ಅವಳ ಗಂಡ ಜೊತೆಲಿರುವಾಗ ತಾನಾಗಿ ಹೋಗಿ ಮಾತಾಡ್ಸೋಕ್ಕೆ ಚಂದ್ರನಿಗೂ ಕೂಡ ಏನೋ ಒಂದು ರೀತಿಯ ಭಯ ಆಗ್ತಾ ಇರುತ್ತೆ. ಹೀಗೆ ಕಾಲ ಸರಗ್ತಾ ಇರುತ್ತೆ. ಗೌರಿ ಹಬ್ಬ ಬರುತ್ತೆ. ಮೊದಲನೇ ಗೌರಿ ಹಬ್ಬ ಅಂದ್ಬಿಟ್ಟು ಲಲಿತೆ ತವ್ರ ಮನೆಗೆ ಬರ್ತಾಳೆ. ಸಂಭ್ರಮದ ಗೌರಿ ಗಣಪತಿ ಹಬ್ಬ, ಅರಿಶಿಣ ಕುಂಕುಮ ಮೊರದ ಬಾಗಿನಗಳ ಮೆರೆದಾಟ, ಯಾರಿಗೂ ಅರ್ಧಗಳಿಗೆ ಕೂಡ ಬಿಡುವಿಲ್ಲದ ಹಾಗೆ ಎಲ್ಲರೂ ಓಡಾಡ್ತಿರ್ತಾರೆ. ಆದರೆ ಚಂದ್ರನ ಮನೆಯಲ್ಲಿ ಅಂತಹ ಯಾವುದು ಗದ್ದಲನ್ನು ಕೂಡ ಇರೋದಿಲ್ಲ. ಅಪರ್ಣ ಪುಟ್ಟ ಪುಟ್ಟ ಮಣ್ಣಿನ ಗೌರಿ ಗಣಪತಿಯನ್ನು ತಂದು ಗೂಡಲ್ಲಿಟ್ಟು ಪೂಜೆ ಮಾಡಿ ಮಕ್ಕಳಿಗೆಲ್ಲ ಹಣ್ಣು ಹಂಪಲು ಕೊಡ್ತಾ ಇರ್ತಾಳೆ. ಯಾಕೋ ಚಂದ್ರನಿಗೆ ಈ ಎಲ್ಲ ಸಂಭ್ರಮದಲ್ಲಿ ಅನಾಸಕ್ತಿ ಉಂಟಾಗುತ್ತೆ. ಅವಳ ಆತ್ಮೀಯ ಗೆಳತಿಯರೆಲ್ಲರೂ ದೂರ ಹೋಗ್ಬಿಟ್ರು. ಕಾಲೇಜು, ಮನೆ, ಪಾಠ ಇವುಗಳಲ್ಲೇ ಚಂದ್ರ ತೊಳಲಾಡೋಕ್ಕೆ ಶುರು ಆಗುತ್ತೆ. ಒಂದು ಗಳಿಗೆ ಬದುಕೇ ಬೇಡವಾ ಅನ್ನೋ ಬೇಸರ ಹುಟ್ಟುತ್ತೆ. ಮತ್ತೊಂದು ಗಳಿಗೆ ಮದುವೆ ಆಗಲೇಬೇಕು ಅನ್ನೋ ಚಪಲ, ಮತ್ತೊಂದು ಗಳಿಗೆಗೆ ತಾನು ತುಂಬ ಓದಿ ಡಾಕ್ಟ್ರಾಗಿ ಆಗಬಾರ್ದು, ಮಾಲತಿ ಹೇಗೂ ಎಮ್ ಬಿ ಬಿ ಎಸ್ಗೆ ಹೋಗ್ತಾ ಇದ್ದಾಳೆ ಅಂತ ತನಗೂ ಅನ್ನಿಸ್ತಾ ಇರುತ್ತೆ. ಹೀಗೆ ನೂರಾರು ಯೋಚನೆಗಳು ಬರ್ತಾ ಇರುತ್ತೆ. ಪಿ ಯು ಸಿ ಮುಗಿಯುತ್ತೆ, ರಜಾ ಬರುತ್ತೆ. ರಜೆಯಲ್ಲಿ ಸೋಮು ಗೆಳೆಯರ ಜೊತೆಗೆ ಪ್ರವಾಸಕ್ಕೆ ಹೋಗ್ತಾನೆ. ದಿನಕ್ಕೆ ಒಂದೆರಡು ಸಲವಾದರೂ ದೂರದಿಂದ ಅವನ ದರ್ಶನ ಆಗ್ತಿರುತ್ತೆ. ಇನ್ನೀಗ ಅದೂ ಇಲ್ಲ. ಇನ್ನು ಸಂಜೆ ವೇಳೆಗೆ ಒಂದೊಂದು ದಿವಸ ಚಂದ್ರ ಗುಂಡಮ್ಮನ ಜೊತೆಗೆ ಮಾತಾಡೋಕ್ಕೆ ಅಂಥೇಳಿ ಬರ್ತಾ ಇರ್ತಾಳೆ. ಆ ಮನೆ ಒಳಗೆ ಬರೋದು ಅಂದರೆ ಅವಳಿಗೇನೋ ಬಹಳ ಹಿತವಾದ ಅನುಭವ ಆಗ್ತಾ ಇರುತ್ತೆ. ಗುಂಡಮ್ಮನವರು ಕೂಡ ಈಗ ಅವಳನ್ನು ಬಹಳ ಪ್ರೇಮದಿಂದ ಆದರಿಸ್ತಾ ಇರ್ತಾರೆ. ಏಕೆಂದರೆ ಮೊಮ್ಮಗಳು ಲಲಿತಾ ಗಂಡನ ಮನೇಲಿದ್ಲು, ಸೋಮು ಊರಲ್ಲಿಲ್ಲ. ಈಗ ಚಂದ್ರ ಎಷ್ಟೇ ಹೊತ್ತು ಕೂತಲ್ಲಿ ಮಾತಾಡ್ತಿದ್ರು ಅವ್ರಿಗೆ ಬೇಜಾರೇ ಇಲ್ಲ. ಏನಾದ್ರು ತಿಂಡಿ ಕೊಟ್ಟು ಅವಳು ಮುಂದೆ ಕೂತ್ಕೊಂಡು ಮಾತಾಡ್ತಾ ಇರೋರು. ಯಾಕೆ ನನ್ನಮ್ಮ ಇದ್ದು ಬದ್ದು ಒಡವೆ ಎಲ್ಲ ತೆಗೆದು ಹಾಕಿ ಹೀಗೆ ಬೋಳ್ ಬೋಳಾಗಿದೆಯಾ, ಲಕ್ಷಣವಾಗಿ ಒಡಕೆ ಒಡವೆ ವಸ್ತ್ರ ಇಟ್ಕೋಬಾರ್ದಾ ಅಂಥೇಳಿ ಹೇಳ್ತಾ ಇರ್ತಾಳೆ. ಆಗ ಚಂದ್ರು ಕೂಡ ನಗ್ತಾ ಇರ್ತಾಳೆ, ಯಾಕಜ್ಜಿ ನಾನು ಹಿಂಗಿದ್ರೆ ಚೆನ್ನಾಗಿರಲ್ವಾ ಅಂತ. ಆಗ ಅಜ್ಜಿ ಹೇಳ್ತಾ ಇರುತ್ತೆ, ಅಯ್ಯೋ ಎಂಥ ಮಾತಾಡ್ತೀಯ ಕಂದ, ರತಿದೇವಿ ಥರ ಇದ್ದೀಯಮ್ಮ ನೀನು, ನಿಂಗೇನು ಅಲಂಕಾರ ಬೇಡ, ಸುಮ್ಮನೆ ಹಂಗಂದೆ, ನಿಮ್ಮಮ್ಮ ಒಂದು ರಾಶಿ ಒಡವೆ ಮಾಡಿಸಿಟ್ಟಿದ್ದಾಳೆ, ಒಂದು ಹಾಕ್ಕೊಂಡಿಲ್ವಲ್ಲ ನೀನು ಅಂತ ಹೇಳಿದಾಗ ಚಂದ್ರು ಮೆದುವಾಗಿ ಹೇಳ್ತಾ ಇರ್ತಾಳೆ, ಕಾಲೇಜ್ಗೆ ಹೋಗೋ ಹುಡುಗಿಯರು ಹೆಚ್ಚು ಒಡವೆ ಹಾಕ್ಕೋಬಾರ್ದಂತೆ, ಆಮೇಲೆ ಹಾಕ್ಕೋತೀನಿ ಅಜ್ಜಿ ಅಂತ. ಇನ್ನು ಎಷ್ಟು ಓದ್ತೀಯಮ್ಮ ನೀನು ಅಂತ ಕೇಳಿದಾಗ, ಯಾಕಜ್ಜಿ ಓದಬಾರ್ದಾ, ಸುಮ್ಮನೆ ಮನೇಲಿ ಕೂತ್ಕೊಂಡು ಏನು ಮಾಡಲಿ, ಬೇಜಾರು, ಆದಷ್ಟು ದಿನ ಓದ್ತಾ ಇರೋದು ಅಂತ ಚಂದ್ರ ಹೇಳ್ತಾಳೆ. ಸಂಗೀತನಾದರೂ ಪೂರ್ತಿ ಕಲ್ತ್ಕೋಬೋದಾಗಿತ್ತಲ್ಲ, ಅದನ್ನು ಬಿಟ್ಟು ಕೂತಿಯಲ್ಲ ಅಂತ ಅಜ್ಜಿ ಹೇಳಿದಾಗ, ನಂಗೊಬ್ಬಳಿಗೆ ಬೇಜಾರು ಅಜ್ಜಿ, ಲಲಿತಾ ಶಾಂತಿ ಎಲ್ಲ ಬಿಟ್ಟರು, ನನಗೂ ಬೇಜಾರಾಗೋಯ್ತು ಬಿಟ್ಬಿಟ್ಟೆ ಅಂತ ಹೇಳಿದಾಗ ಅಜ್ಜಿ ಹೇಳುತ್ತೆ, ಅಯ್ಯೋ ನಿಮ್ಮ ಜನಕ್ಕೆ ಸಂಗೀತನೇ ಮುಖ್ಯ ಕಣೆ, ಬೇಜಾರೆಂಥದ್ದು ಈ ಎಳ್ತನಕ್ಕೆ, ಕಲ್ತ್ಕೋ ಇನ್ನೂ ಒಂದು ನಾಲ್ಕು ದಿನ ಅಂಥೇಳಿ ಅಜ್ಜಿ ಹೇಳ್ತಾಳೆ. ಆಗ ಚಂದ್ರು ಮಾತು ತಿರುಗಿಸ್ತಾಳೆ, ಸೋಮು ಯಾವೂರಿಗೆ ಹೋಗಿದ್ದಾನೆ ಅಜ್ಜಿ ಅಂತ. ಅಯ್ಯೋ ಯಾರಿಗೆ ಗೊತ್ತಮ್ಮ, ಇಪ್ಪತ್ತೆಂಟು ಊರ ಹೆಸರೆಲ್ಲ ಹೇಳ್ದ, ಎಲ್ಲೆಲ್ಲೋ ಅಲ್ಕೊಂಡು ಬರ್ತಾನೆ ಅಂಥೇಳಿ ಅಜ್ಜಿ ಹೇಳುತ್ತೆ. ಇನ್ನು ಎಷ್ಟು ದಿನ ಆಗುತ್ತೆ ಬರೋದು ಅಂತ ಚಂದ್ರು ಕೇಳಿದಾಗ, ಏನೋ ಗೊತ್ತಿಲ್ಲಮ್ಮ, ಕಾಲೇಜ್ ತೆಗಿಯೋ ಹೊತ್ತಿಗೆ ಬರ್ತಾನೆ ಅಂಥೇಳ್ಬಿಟ್ಟು ಅಜ್ಜಿ ಹೇಳಿದಾಗ, ಇನ್ನು ಅವನ ದರ್ಶನವೂ ಇಲ್ಲ ಅಂದ್ಬಿಟ್ಟು ಚಂದ್ರನಿಗೆ ಖಚಿತವಾಗುತ್ತೆ. ಸಪ್ಪೆ ಮನದಿಂದ ಎತ್ತು ಮನೆಗೆ ಬರ್ತಾಳೆ. ಸದಾ ಕಥಾ ಪುಸ್ತಕವನ್ನು ಹಿಡ್ಕೊಂಡು ಕೂತಿರೋ ಮೊಮ್ಮಗಳನ್ನು ನೋಡಿ ಅಲ್ಲಿ ಸಂಗವ್ವ ಕೇಳ್ತಾಳೆ, ಪರೀಕ್ಷೆ ಎಲ್ಲ ಮುಗಿದಿದೆ, ಇದು ಯಾವ ಸೀಮೆ ಓದಾಟನೇ ಚಂದ್ರಿ ನಿಂದು ಅಂತ ಹೇಳಿದಾಗ, ಇದು ಪರೀಕ್ಷೆ ಪುಸ್ತಕ ಅಲ್ಲ ಅಜ್ಜಿ, ಕತೆ ಪುಸ್ತಕ ಅಂತ ಹೇಳ್ತಾಳೆ. ಇದೇನು ರಾಮಾಯಣನ ಅಂತ ಕೇಳಿದಾಗ, ಅಲ್ಲ ಅಜ್ಜಿ, ಇದು ವಾಸವದತ್ತ ಅಂತ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ಅಯ್ಯೋ ಶಿವಪ್ಪನ ಕತೆ ಆದರೆ ನನಗೂ ಒಂದು ಸ್ವಲ್ಪ ಓದ್ಬಿಟ್ಟು ಹೇಳು, ನೀನು ಮನಸ್ಸಿನಾಗೆ ಪಿಣ್ ಪಿಣ ಅಂತ ಓದ್ಕೊತೀಯ, ನನಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಸಂಗವ್ವ ಹೇಳುತ್ತೆ. ಅಜ್ಜಿ ಇದು ಶಿವಪುರಾಣ ಅಲ್ಲ, ನಾನು ಓದಿದ್ರು ನಿಂಗೆ ಗೊತ್ತಾಗಲ್ಲ ಅಂತ ಚಂದ್ರು ಹೇಳ್ತಾಳೆ. ಆ ನಿಂಗೆ ತಿಳಿಯುತ್ತೆ, ನಂಗೆ ಗೊತ್ತಾಗಲ್ವಾ ಅಂತ ಅಜ್ಜಿ ಹೇಳುತ್ತೆ. ಇಲ್ಲ ಅಜ್ಜಿ ನಿಂಗೆ ತಿಳಿಯಲ್ಲ ಅಂತ ಮತ್ತೆ ಹೇಳಿದಾಗ, ಶ್ಯೆ ತೆಗಿಬಿಡು, ಅದು ಯಾವ ಸೀಮೆ ಬುಕ್ಕು ಅಂದ್ಬಿಟ್ಟು ಅಜ್ಜಿ ಆ ಕಡೆ ಹೋಗುತ್ತೆ. ಚಂದ್ರು ತಕ್ಷಣ ಎದ್ದು ಮಹಡಿ ಮೇಲೆ ಹೋಗ್ತಾಳೆ. ಉದಯನ ವಾಸವದತ್ತೆಯರ ಪ್ರಣಯ ಪ್ರಸಂಗ ಈ ಸನ್ನಿವೇಶವನ್ನು ಅವಳು ಮತ್ತೆ ಮತ್ತೆ ಓದ್ತಾಳೆ. ಈ ಮುದುಕಿಯ ರಗಳೆ ಅವಳಿಗೆ ಬೇಡ ಅನಿಸುತ್ತೆ. ತಾಯಿ ಮಂಚದ ಮೇಲೆ ತಾನು ಉರುಳಿ ನಿಧಾನವಾಗಿ ಓದ್ತಾಳೆ. ಓ ವಾಸುದೇವ ವಾಸವದತ್ತ ಎಷ್ಟು ಪುಣ್ಯವಂತೆ ಅಂತ ಅಂದ್ಕೊಳ್ತಾಳೆ. ಕಣ್ಣು ಮುಚ್ಚಿ ತಾನೇ ವಾಸವದತ್ತೆ ಆದ ಹಾಗೆ ಭ್ರಮಿಸ್ತಾಳೆ. ಉದಯನ ಅಂದ್ಕೊಳ್ತಾಳೆ. ಚತುರ್ದಶಿಯ ಚಂದ್ರನ ಹಾಗೆ ಬೆಳಗಿ ಬಂದ ಅವಳ ಪ್ರಿಯಕರ ಅಂದರೆ ಊರಿನಲ್ಲೇ ಇಲ್ಲದ ಸೋಮಸುಂದರ ಅವಳ ಮನಸ್ಸಿನಲ್ಲಿ ತೇಲಿ ಬರ್ತಾನೆ. ಕಲ್ಪನಾ ಲೋಕದಲ್ಲಿ ಚಂದ್ರ ತೇಲ್ತಾಳೆ. ತಕ್ಷಣ ಆ ಲೋಕದಿಂದ ಈ ಲೋಕಕ್ಕೆ ಮುದುಕಿ ಎಳೀತಾಳೆ. ಊಟಕ್ಕೆ ಬಾರಮ್ಮ ಚಂದ್ರಿ ಅಂತ. ಅಯ್ಯೋ ಹಾಳು ಊಟ ಅಂತ ಹಲ್ಲು ಕಡಿದು ಗೊಣಕ್ಕೊಂತಾಳೆ ಚಂದ್ರ. ದುಬು ದುಬು ಹೆಜ್ಜೆ ಇಟ್ಕೊಂಡು ಅಡುಗೆ ಮನೆಗೆ ಹೋಗ್ತಾಳೆ. ಅಲ್ಲಿ ತಾಯಿ ಮಗಳಿಗೋಸ್ಕರ ಕಾಯ್ತಾ ಇರ್ತಾಳೆ. ಚಂದ್ರಳ ಸಿಟ್ಟು ಇಳಿದು ಹೋಗುತ್ತೆ. ಆಗ ಅಪರ್ಣ ಹೇಳ್ತಾಳೆ, ಬಾಮ್ಮ ಒಂದು ತುತ್ತು ಊಟ ಮಾಡು ಅಂತ ಹೇಳಿದಾಗ ಸದ್ದಿಲ್ಲದೆ ಊಟಕ್ಕೆ ಕೂತ್ಕೊಳ್ತಾಳೆ. ಒಂದು ಮಾತಾಡದೆ ಕತ್ತನ್ನು ಬಗ್ಗಿಸಿ ಊಟ ಮಾಡ್ತಾಳೆ. ದಿನ ದಿನಕ್ಕೂ ಏನೋ ಒಂದು ರೀತಿಯ ವಿಲಕ್ಷಣ ಆಗ್ತಾ ಇರೋ ಮಗಳನ್ನು ಏನು ಕೇಳದೆ ತುತ್ತನ್ನು ಬಾಯಿಗೆ ಇಟ್ಕೊತಿರ್ತಾಳೆ ಅಪರ್ಣ. ಅವಳ ತಲೆ ಕೂದಲಲ್ಲಿ ನಿಧಾನವಾಗಿ ಬೆಳ್ಳಿ ಕೂದಲು ಕಾಣಿಸ್ಕೊಂಡಿರುತ್ತೆ. ಕಣ್ಣುಗಳ ತೇಜಸ್ಸು ನಿಧಾನವಾಗಿ ಇಳೀತಾ ಇರುತ್ತೆ. ವಯಸ್ಸಾಗಲೇ ನಲವತ್ತನ್ನು ದಾಟಿರುತ್ತೆ. ಆದರೂ ಕೂಡ ಅವಳು ಯಾರಿಗೋಸ್ಕರನೋ ಮೈತುಂಬ ಆಭರಣವನ್ನು ಇಡಲೇಬೇಕು, ಜರಿ ಸೀರೆಯನ್ನು ಉಟ್ಕೊಂಡು ಅಲಂಕಾರ ಮಾಡಿಕೊಳ್ಳೇಬೇಕಾಗಿರುತ್ತೆ. ಇನ್ನು ಪುಟ್ಟಣ್ಣ ಶೆಟ್ಟರಿಗೂ ಕೂಡ ಮೊದಲಿನ ಉತ್ಸಾಹ ಈಗ ಇರಲಿಲ್ಲ. ಎರಡು ಸಂಸಾರಗಳನ್ನು ನಿರ್ವಹಿಸಿ ಅವರು ಸೋತಿದ್ದರು. ಊರಿನಲ್ಲಿ ಮನೆ ತುಂಬ ಮಕ್ಕಳು, ಸಂಸಾರ, ಇಲ್ಲಿ ಈ ಬೆಡಗಿನ ಸಂಸಾರ. ಇನ್ನು ತನಗಿಲ್ದಿದ್ರೂ ಕೂಡ ಮಗಳಿಗೋಸ್ಕರ ಅಷ್ಟಿಷ್ಟು ಕೂಡಿಸಿಡಬೇಕು ಅನ್ನೋದು ಅಪರ್ಣನ ಬಯಕೆ ಆಗಿರುತ್ತೆ. ಮಗಳಿಗೆ ವಯಸ್ಸಾಯಿತು, ಸಾಧ್ಯವಾದಷ್ಟು ಈಗಲೇ ಹಿರಿದು ಹಾಕಬೇಕು ಅನ್ನೋದು ಸಂಗವ್ವನ ಯೋಚನೆ ಆಗಿರುತ್ತೆ. ಈ ಅಪ್ಪಾಜಿ ಸತ್ತು ಹೋದರೆ ಎಲ್ಲ ಸರಿ ಹೋಗುತ್ತೇನೋ ಅಂತ ಚಂದ್ರಿ ಚಿಂತನೆ ಮಾಡ್ತಿರ್ತಾಳೆ. ಅಷ್ಟೊತ್ತಿಗೆ ಫಲಿತಾಂಶ ಬರುತ್ತೆ ಕಾಲೇಜ್ದು, ಮೊಮ್ಮಗಳು ಪಾಸಾಗಿರೋ ಸುದ್ದಿನೂ ಗೊತ್ತಾಗುತ್ತೆ. ಆದರೆ ಇದರಿಂದ ಸಂಗವ್ವನಿಗೇನು ಸಂತೋಷ ಆಗಲ್ಲ. ಈ ಕಾಲೇಜ್ ಓದೋದು ಯಾವ ಕಾಲಕ್ಕೆ ಮುಗಿಯುತ್ತಮ್ಮ ಅಂತಾಳೆ. ಆಗ ಅಜ್ಜಿಯ ಮನಸ್ಸಿನ ಅರ್ಥ ತಿಳಿದ ಚಂದ್ರು ಅವಳ ಕಡೆ ತಿರುಗೋದೇ ಇಲ್ಲ, ಹಾಗೆ ಉತ್ತರ ಕೊಡ್ತಾಳೆ. ಆ ಇನ್ನೂ ನಾಲ್ಕೈದು ವರ್ಷ ಆಗುತ್ತೆ ಅಂತ ಹೇಳಿದಾಗ, ಆ ಏನಂದೆ ಇನ್ನೂ ಐದು ವರ್ಷವಾ ಅಂತ ಹೇಳಿದಾಗ, ಹ್ಞೂ ಇನ್ನೂ ಐದು ವರ್ಷ ಆಗುತ್ತೆ ಅಂತ ಚಂದ್ರು ಅವಳ ಕಡೆ ನೋಡ್ದೇನೆ ಹೇಳ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.